ಯಾರು ಲೇಟಾಗಿ ಬಂದಿದ್ದೀರಿ ಅವರ ಅಟೆಂಡೆನ್ಸ್ ಹಾಕಿ ಬಿಡಿ, ಆಯ್ತಾ? ಅಟೆಂಡೆನ್ಸ್ ಶೀಟ್.
ಹಾಗೆ ಟೀ ಕುಡಿದು ಬಿಡಿ.
ಕಾಲ್ ಮಾಡಿ, ಕಾಲ್ ಮಾಡಿ ಎಂತ?
ಅದೇ ಇವತ್ತು ಯಾಕೆ ಬರಲಿಲ್ಲ ಕೇಳಿ. ಮತ್ತೆ ಸರ್ಟಿಫಿಕೇಟ್ ಸಿಗುದಿಲ್ಲ, ಕಂಟಿನ್ಯೂ ಬರಬೇಕಂತ ಹೇಳಿ. ಕಂಟಿನ್ಯೂ ಬರಬೇಕು, ನೀವು ನಿನ್ನೆ ಬಂದಿದ್ದೀರಲ್ವ, ಇವತ್ತು ಯಾಕೆ ಬರಲಿಲ್ಲ ಕೇಳಿ. ಎಂತ ಹೇಳ್ತಾರೆ ನೋಡಿ ಫಸ್ಟ್.
ಇಲ್ಲಿ. ಹೌದಾ? Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆನೆ ಪುಲಾವನ್ನ ಮಾಡ್ತಾ ಇದ್ದೀನಿ. ತಿಂಡಿಗೂ ಆಗುತ್ತೆ ಮತ್ತು ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂಥೇಳಿ. ರೇಷನ್ ಅಕ್ಕಿ ಹಾಕಿರೋದ್ರಿಂದ ತೊಳೆದು ಹಾಕಬೇಕು, ಇಲ್ಲಾಂದರೆ ಯಾವ ಅಕ್ಕಿ ಹಾಕಿದರೂ ತೊಳೆದು ಹಾಕಲೇಬೇಕು ಫ್ರೆಂಡ್ಸ್. ಸ್ವಲ್ಪ ಇದನ್ನು ಕುದಿಸ್ಕೊತೇನೆ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ತೇನೆ. ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶ್ರೇಯಾ ಅಡುಗೆ ಮನೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತು, ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಳಾಗುತ್ತೆ ಅಂಥೇಳಿ ನಾನಿಲ್ಲಿ ಇದನ್ನು ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಕುಕ್ಕರ್ ಮುಚ್ಚಿಬಿಟ್ಬಿಡೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇವತ್ತು ಎರಡನೇ ದಿನದ್ದು ಕ್ಲಾಸ್ ನಂದು. ನಿನ್ನೆದು ವಿಡಿಯೋ ಬಂದಿದೆ. ಈಗ ಎರಡನೇ ದಿನದ್ದು ಹೋಗ್ತೇನೆ ಈಗ. ಅದಕ್ಕೆ ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆ ಮಾಡಿಟ್ಟು ಹೋದರೆ ಒಳ್ಳೇದಲ್ಲ. ಶ್ರೇಯನ್ ಬರ್ತಾಳೆ, ಮತ್ತು ಶ್ರೇಯಾ ಬರ್ತೇನೆ ಅಂತ ಹೇಳಿದಾಳೆ. ಬಂದೇನು ಅಮ್ಮನ ಮನೆಗೆ ಹೋಗ್ತಾಳೆ, ಇಲ್ಲೇ ಬರ್ತಾಳೆ ಗೊತ್ತಿಲ್ಲ. ಹಾಗಾಗಿ ಮತ್ತು ಯಜಮಾನ್ರು ಕೂಡ ಇರ್ತಾರಲ್ಲ, ಅವ್ರಿಗೆ ಬೇಕು. ನನಗೆ ಪರವಾಗಿಲ್ಲ, ನಂದಲ್ಲೇ ಇರುತ್ತೆ ಊಟ. ಹಾಗಾಗಿ ಅವರಿಗಾದ್ರೂ ಬೇಕಲ್ಲ, ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟ. ಇಲ್ಲಿ ಸ್ವಲ್ಪ ಚಹಾ ಇದೆ. ಇನ್ನು ಪೂಜೆ ಮಾಡಬೇಕು. ಪೂಜೆ ಎಲ್ಲ ಇನ್ನು ಮಾಡ್ತೇನೆ. ಸ್ವಲ್ಪ ಸಕ್ಕರೆ ಹಾಕ್ತೀನಿ ಫ್ರೆಂಡ್ಸ್. ಸ್ವಲ್ಪ ಶ್ರೇಯನಿಗೆ ಚಹಾ ಹಾಕಿಕೊಟ್ಟೆ, ಶುಗರ್ ಕಮ್ಮಿ ಆಗಿದೆ ಅಮ್ಮ ಅಂತ ಅಂದ್ಲು. ಸ್ವಲ್ಪ ಫ್ರೆಂಡ್ಸ್, ಅದಷ್ಟು ಚಹಾ ಕುದೀತದೆ ಈಗ. ಅಷ್ಟರಲ್ಲಿ ಈ ಕಡೆ ಅನ್ನ ಕೂಡ ಕುಕ್ಕರಲ್ಲಿ ರೆಡಿ ಆಗುತ್ತೆ. ನಾನು ಪೂಜೆ ಮಾಡಿಬಿಡ್ತೇನೆ. ಕುದಿ ಬಂತು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಇತ್ತು ಅಂತ ಹೇಳಿದ್ನಲ್ಲ, ನೋಡಿ ಎಷ್ಟು ಕಟ್ ಮಾಡಿದ್ದೀನಿ ನಾನು ಕೂಡ. ಸ್ವಲ್ಪ ಜಾಸ್ತಿನೇ ಇತ್ತು. ಈಗ ಒಂದ್ಸತಿ ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ತಿರುಗಿಸಿ ಟೋಪನ್ ಮುಚ್ಚಿಬಿಡ್ತೇನೆ.
ಈಗ ಇದು 3 ವಿಸಿಲ್ ಬರುತ್ತೆ. ನಂದು ಪೂಜೆ ಕೂಡ ಮಾಡಿಬಿಡ್ತೇನೆ, ಮತ್ತೆ ಲೇಟ್ ಆಗುತ್ತೆ. ಆ ಕಡೆ ಚಹಾ ಕೂಡ ಕುದೀತಾ ಇದೆ. 9:30ರಿಂದ ಹೋಗ್ಬೇಕು. ಆಲ್ರೆಡಿ 8:45 ಆಗ್ತಾ ಬಂದಿದೆ. ಮುಗಿಸ್ಕೊಂಡು ನಾನು ಬಟ್ಟೆ ತೊಳಿಬೇಕು. ನಾನು ಪೂಜೆ ಮಾಡಿ ಬಟ್ಟೆ ತೊಳೆದು ಹಾಕಿ ತಿಂಡಿ ತಿಂದು ಹೊರಡಬೇಕು. ಇನ್ನು ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಹೊರಡಬೇಕಾಗುತ್ತೆ. ಅಷ್ಟರಲ್ಲಿ ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬೆಳಗ್ಗೆ ಅಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್. ಬಟ್ಟೆ ಎಲ್ಲ ತೊಳೆದು ಮತ್ತು ನೀರು ಕೂಡ ಬಂದಿದೆ. ಬಂದು ಸಾಯಂಕಾಲ ಬೇಕಾದ್ರೆ ನೀರು ಇದ್ದರೆ ಬಿಡ್ತೇನೆ ಗಿಡಗಳಿಗೆ, ಇಲ್ಲಾಂದರೆ ಇಲ್ಲ. ಹಾಗೆ ಇದು ಹಾಕಿ ಬರ್ತೀನಿ. ಪುಲಾವ್ ಅನ್ನ ರೆಡಿಯಾಗಿದೆ ಫ್ರೆಂಡ್ಸ. ರೇಷನ್ ಅಕ್ಕಿದು ಚೆನ್ನಾಗಿ ಬರುತ್ತೆ. ಹಾಗೆ ಯಜಮಾನ್ರು ತಿಂಡಿ ತಿಂದರು, ನಾನು ತಿಂಡಿ ತಿಂದೆ. ನೋಡಿ, ಬಟ್ಟೆಗಳು ಸಹ ಎಲ್ಲ ತೊಳೆದು ಹಾಕೀನಿ ಫ್ರೆಂಡ್ಸ. ಹಾಗೆ ನೀರು ಕೂಡ ಬಂದಿದೆ. ಸ್ವಲ್ಪ ಇಲ್ಲಿ ಗಿಡಗಳಿಗೆ ಬಿಟ್ಟು ಹೋಗ್ಬೇಕೀಗ. ಆಲ್ರೆಡಿ ಟೈಮು 9:45 ಹತ್ತಿರ ಆಗಿದೆ. ಇಲ್ಲಿ ನೀರು ಬಿಟ್ಟು ನಾನು ಸ್ವಲ್ಪ ಈಗ ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಹೋಗ್ತೇನೆ. ಮತ್ತು ಸಾಯಂಕಾಲ ಇದ್ದರೆ ಬಂದು ಹಾಕಿದರೆ ಆಯಿತು ಅಂಥೇಳಿ ಸ್ವಲ್ಪ ಬಿಡ್ತಾಯಿದ್ದೀನಿ ಅಷ್ಟೇ. ಮತ್ತು ಏನು ಮಾಡ್ತೀವಿ, ಇಲ್ಲಾಂದರೆ ಗಿಡಗಳು ಮಣ್ಣೆ ಹಚ್ಚಿನೆಲ್ಲ ಒಣಗ್ತವೆ ಎಲ್ಲ ಅಂಥೇಳಿ ಸ್ವಲ್ಪ ಸ್ವಲ್ಪ ಹಾಕಿ ಹೋಗೋದು ಫ್ರೆಂಡ್ಸ್. ಇದು ಕಮಲದ ಹೂವಿಂದು ನೀರು ಖಾಲಿ ಮಾಡಬೇಕಾಗಿತ್ತು. ಸಾಯಂಕಾಲ ನೀರಿದ್ದರೆ ಬಂದು ಖಾಲಿ ಮಾಡ್ತೀನಿ ನೋಡಿ. ಹೂವು ಎಲೆಗಳು ಎಷ್ಟು ಚೆನ್ನಾಗಿ ಅರಳಿದ್ದಾವೆ ಅಲ್ವಾ. ಇದು ಹೂವು ಆಲ್ರೆಡಿ ಇದು ಅರಳಿ ಬಾಡಿತ್ತು ನೋಡಿ, ಎಷ್ಟು ಚೆನ್ನಾಗಿತ್ತು. ಅರಳಿ ಬಾಡ್ತಾ ಇದೆ ಹೂವು. ಇಂಥವೆಲ್ಲ ಕೊಳ್ತಿರೋಂಥವು ತೆಗೆದು ಬಿಡೋದು ಫ್ರೆಂಡ್ಸ್, ಇಲ್ಲಾಂದರೆ ಇದರಲ್ಲಿ ಹಾಳಾಗಿಬಿಡ್ತಾವೆ. ಕದಕ್ಕಾಗಿ ಹಿಂಗೆ ನೋಡಿ, ಈ ಥರ ಇದೆ. ಈಗ ಸಾಯಂಕಾಲ ಬಂದು ಇದು ಮಾಡ್ತೀನಿ ನೋಡಿ ಫ್ರೆಂಡ್ಸ. ಹೊರಟ್ನಿ. ಯಜಮಾನ್ರು, ಹಾಂ ಹಾಂ ಯಜಮಾನ್ರು ಕೂಡ ಡ್ರೈವಿಂಗ್ ಬರ್ತಾರೆ ಆ ಕಡೆ, ಅಲ್ಲಿ ಬಿಟ್ಟು ಹೋಗ್ತಾರೆ. ಆಲ್ರೆಡಿ 10 ಗಂಟೆ ಐತೆ ನೋಡಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಲಿಕ್ಕೆ ಟೈಮ್ ಹೋದದೇ ಗೊತ್ತಾಗಲ್ಲ. ನೀರು ಕೂಡ ಬಂದಿತ್ತು, ಸ್ವಲ್ಪ ಸ್ವಲ್ಪ ಗಿಡಕ್ಕೆ ಕೂಡ ಬಿಟ್ಟೆ. ಇದ್ದರೆ ನೀರು ಇದ್ದರೆ ಸಾಯಂಕಾಲ ಬಂದಮೇಲೆ ಮತ್ತೆ ಬಿಡ್ತೀನಿ, ಇಲ್ಲಾಂದರೆ ಪರವಾಗಿಲ್ಲ. ಮತ್ತೆಂತ ಮಾಡೋದು, ಈಗ ಹೋಗಿ ಬರ್ತೇನೆ. 4 ಗಂಟೆವರೆಗೆ ನೋಡಿ, 10 ಗಂಟೆಗೆ ಹೋದರೆ 4 ಗಂಟೆ ಬಂದು ಏನಾದರೂ ಮಾಡಬೇಕು. ರೆಸಿಪಿ ಕೂಡ ಎಲ್ಲ ನಾಳೆ ಬಿಡಲಿಕ್ಕೆ ನೋಡ್ತೇನೆ ಏನೇನು ಮಾಡಬೇಕು, ಸಿಗ್ತೇನೆ ನಾನು.
ಫಂಕ್ಷನ್ ಫಂಕ್ಷನ್ ಹೇಳ್ತಾರೆ ಮತ್ತೆ.
ಒಂದು ಅರ್ಧ ಗಂಟೆ. ಹಾಂ, ತಾವರೆ ಹೂ.
ಇದು ಫ್ಯಾನ್ಗಳಿಗೆ ಲೋಟಸ್.
ಶಿವಪುರ ಕೋಲ ಮಾಡುವರ
ನಲಲಿ ಕೊಲೆ ಮಾಡೋದು ಹೋಗಲ್ಲ
ಯಾರು ಕಲ್ದೇರಾ?
ಅಲ್ಲಿ ಲೈಕ್
ಈಗದು ಶಮು ಮೆಹಂದಿ ಬೇಗ ಬೇಗ ಬರುವುದೇ ಇಲ್ಲ, ಹೊರಗೇನೆ ಬರುವುದಿಲ್ಲ ಅದು.
ಇದು ಶಮ ಮೆಹಂದಿ ಕಟ್ ಮಾಡಿ ಇದಕ್ಕೆ ಹಾಕಿದ್ದು.
ಓ, ಅದನ್ನೇ ಇದಕ್ಕೆ ಹಾಕಿದ್ದಾ?
ಅದಕ್ಕೆಲ್ಲ ಫೋನ್ ಇದರಲ್ಲಿ ಸ್ವಲ್ಪ ಇದಾಗ್ತದೆ ಅಲ್ಲ.
ಅದು ಅದರಲ್ಲಿ ಇದು ಗುಂಡು ಪಿನ್ ಇದ್ರೂ ಸಹ ಹೊರಗೆ ಬರುದು. ಮುಂಚೆ ಅದು ಏರ್ ಬಂದ್ರೆ ಫುಲ್ ಒಂದು ಸೆಟ್ ಹೋಗ್ತದಲ್ಲ, ಈಗ ಹಾಗೆ ಹೋಗುದೇ ಇಲ್ಲ, ಫುಲ್ ಕಟ್ಟ ಕಟ್ಟ ಬರುದು.
ಈಗ ನೋಡಿ, ನಿನ್ನೆ ಒಂದು ಬೇಸಿಕ್ ಡಿಸೈನ್ ಎಲ್ಲ ಫಿಲ್ಲಿಂಗ್ ಡಿಸೈನ್ ಮಾಡಿದ್ದು, ಮಿಡ್ಲಲ್ಲಿ ಡಾಟ್ ಹಾಕಿ ಎಳೆಯುದು.
ಹ್ಮ್
ಆ ಡಿಸೈನ್ ಮಾಡ್ತೇನೆ.
ಹ್ಮ್
ಇದು ಎಷ್ಟು ಸಪೂರ ಬರುತ್ತೆ, ನಾವು ಹಾಕಿದರೆ ದಪ್ಪ ದಪ್ಪ ಬರುತ್ತೆ.
ಹ್ಮ್ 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 ಹ್ಮ್.
ಅಲ್ಲ, ಅದು ಪ್ರೆಸ್ ಮಾಡೋದ್ರಲ್ಲಿ ಇರೋದು.
ಇದು ಪ್ಯಾಕ್ ಮಾಡಿ ಅದನ್ನು ಕಟ್ ಮಾಡುದಾ ತುದಿ?
ಇಲ್ಲ ಇಲ್ಲ, ಗುಂಡು ಪಿನ್ ಇಟ್ಟು ಮಾಡೋದು ಇದು.
ಹಾ ಹಾ.
ಕಟ್ ಮಾಡೋದು ಹಾಗೆ ಸಹ ಮಾಡ್ಬೋದು.
ಹ್ಮ್
ನಾನು ಗುಂಡು ಪಿನ್ ಇಟ್ಟು ಮಾಡೋದು. ಈಗ ನೋಡಿ, ಇದು ಲೈಟಾಗಿ ಹಾಕೊಂಡಿದ್ದಲ್ಲ, ಚೂರು ನೋಡಿ ಡಾಟ್ ಹಾಕಿ ಒಂದು ಫ್ಲವರ್ ಬರ್ತದೆ ನೋಡಿ.
ಹ್ಮ್ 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 ಹ್ಮ್
ಡೈರೆಕ್ಟ್ ಸ್ವಲ್ಪ ಕೈ ಹೀಗಿರುವವರು ಡೈರೆಕ್ಟ್ ಮಾಡ್ಕೊಂಡು ಹೋಗ್ಬೋದು ನೋಡಿ, ಹೀಗೆ ಹೇಳ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್.
ಸ್ಟಾರ್ಟಿಂಗ್ ತೊಳೆಯುವಾಗ ಮಿಡ್ಲಲ್ಲಿ ಸ್ವಲ್ಪ ಡಾಟ್ ಇಟ್ಟು ಹೀಗೆ ಎಳೆದ್ರೆ ಆಯ್ತು.
ಬೋರ್ಡ್ ಮೇಲೆ ಬೇರೆ ಅನ್ಸುತ್ತೆ ಮೇಡಮ್ ಇದು.
ಅದೇ ಅಂದ್ರೆ ಚಾಕಲ್ಲಿ ಮಾಡ್ಲಿಕ್ಕೆ
ಹೌದು, ಕೈ ಮೇಲೆ ಬೇರೆ. ಈಗ ಐಡಿಯಾ ಸಿಕ್ತಿದ್ದು.
ಅದೇ ತೋರಿಸ್ಬೇಕು.
ನಿನ್ನೆ ನೀವು ಹೌದು.
ಸ್ಟಾರ್ಟ್ ಆಗ್ಲಿಲ್ಲಲ್ಲ. ಅದು ಮೇಡಮ್ ಎಂತ ಮಾಡುವ,
ಸ್ವಲ್ಪ ಇದಾಗಲಿ ಮತ್ತೆ ಕುಡಿತಾರಲ್ಲ ಅವ್ರು, ಇಟ್ಟೋಗಿ.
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 ಇದು 20 ಸಾಕು ಸರ್ ಊಟ. 20 ಹುಣಸು. ಹಾಂ.
ಮಸ್ತ್ ಜನ ಬೈತಾರೆ. ಆಲ್ಮೋಸ್ಟ್ ದಾಮಿದ್ದು ಜನ.
10 ಜನ ಕಮ್ಮಿ
10 ಜನ ಕಮ್ಮಿ ಇಲ್ಲ.
ಫೋಟೋ ಬೈದ್ನಾಗಲೆಲ್ಲ 10 ಜನ ಬೈತೀರಿ.
ಮಸ್ತ್ ಜನ ಇತ್ತು.
ರೆಡಿ.
ಹೌದು ಸರ್.
ಹಾಂ, ಹಸಿ ಆಗ್ಬೋದು ಫ್ಯಾನ್ಗಳಿಗೆ. ಅಟೆಂಡೆನ್ಸ್ ಎಲ್ಲಿ ಇಟ್ಟಿದ್ದೀರಿ? ನಿನ್ನೆ ನಿಮ್ಮ ಹತ್ರ ಕೊಟ್ಟಿದ್ರಂತಲ್ಲ ಅಟೆಂಡೆನ್ಸ್ ಇದು ಕೆಳಗೆ ಇತ್ತ, ನೀವು ತರಲಿಲ್ಲ ಮೇಲೆ. ಲಕ್ಷ್ಮಿ ಆಯ್ತಾ?
ಬ್ಲೂ ಕಲರ್ದ ಬುಕ್ ಹೊಸ ಬರ್ತಿರುತ್ತೆ
ಪುಸ್ತಕ. ಆಯ್ತು ಕೂಡ ನೀವು ಇದ್ದಾರೆ ಮುಲ್ತಾ ಇತ್ತು ಅದೇ ಅದನ್ನೇ ಎಂದು ಬುಕ್ಕು ಅಲ್ಲಿ ಇರಲಿ ಈಗ ಸಂಜೆ ತನಕ. ಮಂಡಲ ಡಿಸೈನ್ ನೀವು ಸ್ವಲ್ಪ ಬೇಸಿಕ್ ಡಿಸೈನ್ ಎಲ್ಲ ಕಲ್ತಿದ್ರಲ್ಲ?
ಹೌದು.
ನೋಡಿ, ಅದನ್ನೇ ಯೂಸ್ ಮಾಡಿ ಒಂದು ಡಿಸೈನ್. ಒಳಗೆ ಡಿಸೈನ್ ಇದ್ದಾಗ ಇದು ಇನ್ನು ಹೇಳ್ಬೇಕು ನಿಮಗೆ, ಈ ಥರ ಫಿಲ್ ಮಾಡಬೇಕು ಔಟ್ಲೈನ್ ಕೊಟ್ಟು. ಮತ್ತೆ ಹೇಳ್ತೇನೆ ಅದು ಕ್ಲಾಸ್.
ಈ ಥರ ಡಿಸೈನ್ ಮಾಡಲಿಕ್ಕೆ ಸರ್ಕಸ್ ಮಾಡ್ತಾ ಇದ್ದೀವಿ ನಾವು, ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತಾ ಇದ್ದೀವಿ.
ಅದು ಪಟ ಪಟ
ಬರುವುದೇ ಇಲ್ಲ ಮೇಡಮ್ ಅದು.
ರ್ಯಾಪರ್ ಒಂದು ಎಲ್ಲ ತನ್ನಿ, ಇದು ಕೋನ್ ಹೇಗೆ ಮಾಡೋದು?
ಇಲ್ಲ ಅಂದರೆ ದನ ಸಗಣಿ ಹಾಕ್ತದಲ್ಲ, ಆ ಥರ ಹಾಕ್ಬಿಡ್ತದೆ.
ಮಧ್ಯಾಹ್ನ ಪೂರ್ವ ತರ ಬಂದದ.
ಹಾಂ, ಇಷ್ಟು ದಪ್ಪ ಆದರೆ ಬರುತ್ತೆ ಮೇಡಮ್, ಈ ಸಪೂರ ಬರ್ತಾ ಇಲ್ಲ.
ಇದು ನಾವು ಪ್ರೆಸ್ ಮಾಡೋದ್ರಲ್ಲಿ ಈಗ ನೋಡಿ, ನಾನು ಜಾಸ್ತಿ ಪ್ರೆಷರ್ ಕೊಟ್ಟಿದ್ದೇನೆ. ಆಗ ಜಾಸ್ತಿ ಪ್ರೆಷರ್ ಕೊಡಲಿಲ್ಲ ಅಷ್ಟೇ.
ಮೇಡಮ್, ಫೋನ್ ಹಿಡಿಲಿಕ್ಕೆ ಒಂದು ಕಲಿಸ್ಕೊಡಿ ಕರೆಕ್ಟಾಗಿ ನಮಗೆ.
ಪ್ರೆಷರ್ ಕೊಟ್ಟದ್ದು ಇದರಲ್ಲೇ ಮಾಡಿದಲ್ಲ ಎರಡು ಡಿಸೈನ್ಸ್.
ಹೌದು.
ಜಾಸ್ತಿ ಪ್ರೆಸ್ ಮಾಡಿದರೆ ದಪ್ಪ ಬರ್ತದೆ, ನಾವು ಸ್ವಲ್ಪ ಮೆಲ್ಲ ಪ್ರೆಸ್ ಮಾಡಿದರೆ ಸ್ವಲ್ಪ ಪೂರ ಬರ್ತದೆ ಅದು.
ಫುಲ್ ಡಿಸೈನ್ ಕಲಿಬೇಕಾದ್ರೆ ಎಷ್ಟು ತಿಂಗಳ ಹೋಗುತ್ತೆ ಮೇಡಮ್ ಇದು? ಅಂದರೆ
ನಾವು ಎಷ್ಟು ಇಂಟ್ರೆಸ್ಟಲ್ಲಿ ಕಲಿತೇವೆ ಅಷ್ಟು ಬೇಗ ಕಲಿಬೋದು.
ಹೌದು.
ಇಂಟ್ರೆಸ್ಟ್ ಇಲ್ಲ ಅಂದರೆ ಕಲೀಲಿಕ್ಕೆ ಆಗುದಿಲ್ಲ. ಇಲ್ಲಿ ಇವರ ಕೈ ಈಗ ಚಿಕ್ಕದುಂಟು, ನಾನು ಇಲ್ಲಾದ್ರೆ ಈ ಡಿಸೈನ್ ತಕೊಳ್ಬೇಕಿತ್ತು.
ಇನ್ನೊಂದು ಲೇಯರ್ ಆಗಿತ್ತು.
ತಕೊಳ್ಬೋದಿತ್ತು, ಚಂದ ಬರ್ತದೆ ಇನ್ನೂ ಸಹ. ಇಲ್ಲಿಗೆ
ಮೇಡಮ್, ಕೈ ಯಾಕೆ ಚಿಕ್ಕದಿದೆ ನಿಮ್ಮದು?
<laughs>
ದೊಡ್ಡದಿರ್ಬೋದು.
ನಾರ್ಮಲ್ ಆಗಿ ಎಷ್ಟು ಸಣ್ಣದಲ್ಲ.
ತುಂಬ ದೊಡ್ಡ ಆಗ್ತದೆ ಕೈ.
ಅದು ಯಾರು ಸ್ವಲ್ಪ ಅವರಿಗೆ ಫಾರ್ವರ್ಡ್ ಮಾಡ್ಲಿಕ್ಕೆ ಹೇಳಿ. ಅಟೆಂಡೆಂಟ್ ಅಲ್ಲಿ ತೆಗ್ದಾರೆ.
ಓ, ತಂದ್ರು ಅಲ್ಲಿ.
ಫೋನ್ ನಂಬರು
ಯಾರೆಲ್ಲ ಬರಲಿಲ್ಲ ಅವರಿಗೆ ಒಂದು ಕಾಲ್ ಮಾಡ್ಲಿಕ್ಕೆ.
9 ಜನ ಇರ್ತಾರೆ. ಅಲ್ಲ, ಇದಕ್ಕೆ ಫೀಸ್ ಆಗ್ತದೆ, ಚಾರ್ಜ್ ಮಾಡು ಮೇಡಮಿಗೆ.
ಒಂದು ಮೆಹಂದಿ ಪತ್ತರ ಸುಲಭ ಸಪೂರತ ಅಂದಿ ಮಲ್ಪೆರೆ ಬರ್ಪುಜಿ. ಅಂಚತ್ತು ಬೊಕ್ಕ ಮೆಹಂದಿ ಅವು ಮೆಹಂದಿ ಒಂದು ಮೆಹಂದಿ ಇಂಚ ಫೋನ್ ಪತ್ತೆರೆಗ್ ಸುಲಭ ಎಂಕಲ್ಲ ಪೆನ್ ಬಸಿಲಕ್ಕನೆ.
ಮಕ್ಕಳು ಮಲ್ಪ ನಂಗೆ ನಮ್ಮ ಮಲ್ಪನ ಮಾತ್ರ ಬರ್ಕೊಂಡು.
ಅದನ್ನು ಎಲ್ಲದಕ್ಕೂ ಕೊಡ್ಬೇಕಲ್ಲ.
ಚಂದ ಮಾಡೋದು ಸ್ವಲ್ಪ ಡಿಸೈನನ್ನು ಇನ್ನೂ ಸ್ವಲ್ಪ.
ಮಂಡಲ ಅವಾಗ ಅಲ್ಲಿಗೆ ದೊಡ್ಡದಾಗ್ತದೆ.
ಮತ್ತೆ ಸ್ವಲ್ಪ ಸ್ಟಾಪ್ ಮಾಡಿ ಟೀ ಕುಡೀರಿ, ಆಯ್ತಾ?
ಆಯ್ತು.
ಬಿಸ್ಕೆಟ್ಸ್ ತಗೊಂಡು.
ಅಲ್ಲ, ಅದರಲ್ಲಿ ಯಾರೆಲ್ಲ ಕೆಲವರು ಇವತ್ತು ಬರಲಿಲ್ಲ, ಅವರಿಗೊಂದು ಕಾಲ್ ಮಾಡಿ ಅಂತೆ. ಕಾಲ್ ಮಾಡಿ. ಹಾಂ, ಯಾರೆಲ್ಲ ಬರಲಿಲ್ಲ ನೋಟ್ ಮಾಡ್ಕೊಂಡು ಹೋಗಿ, ಅವರಿಗೊಂದು ಕಾಲ್ ಮಾಡಿ.
ಯಾರು ಲೇಟ್ ಆಗಿ ಬಂದಿದ್ದೀರಿ ಅವರ ಅಟೆಂಡೆನ್ಸ್ ಹಾಕಿ ಬಿಡಿ, ಆಯ್ತಾ? ಅಟೆಂಡೆನ್ಸ್ ಶೀಟ್.
ಹಾಗೆ ಟೀ ಕುಡಿದು ಬಿಡಿ.
ಅದೇ ಇವತ್ತು ಯಾಕೆ ಬರಲಿಲ್ಲ ಕೇಳಿ. ಕೆಲವು ಸರ್ಟಿಫಿಕೇಟ್ ಸಿಗುದಿಲ್ಲ, ಕಂಟಿನ್ಯೂ ಬರಬೇಕಂತ ಹೇಳಿ. ಕಂಟಿನ್ಯೂ ಬರಬೇಕು. ಅವರು ನೀವು ನಿನ್ನೆ ಬಂದಿದ್ದೀರಲ್ವ, ಇವತ್ತು ಯಾಕೆ ಬರಲಿಲ್ಲ ಕೇಳಿ. ಎಂತ ಹೇಳ್ತಾರೆ ನೋಡಿ ಫಸ್ಟ್.
ಇಲ್ಲಿ ಫಿನಿಶ್ ಬರಲಿಲ್ಲ, ಇದಕ್ಕೆ ಜಾಯಿಂಟ್ ಆಗಲಿಲ್ಲ ಒಂದು. ಹಾಂ, ಇದು ಲೇಯರ್ ತೆಳಗೆ ಒಳಗೆ ಹೋಗಿದೆ ಅಲ್ಲ ಒಂದು. ಇಲ್ಲಿ ನೋಡಿ, ಡಾಟ್ ಹತ್ರ ಒಂದಿದೆ.
ಅದು ಇರಲಿ.
ಇರ್ಲಿ.
ಹಾಗೆ.
ಹಾಗೇನಾ?
ಹಾಗೆ ಇಲ್ಲಿ ಉಂಟಲ್ಲ.
ಹಾಂ, ಅದಕ್ಕೆ
ಅದು ಹಾಗೆ ಅದು ಸ್ವಲ್ಪ ಹೈಲೈಟ್ ಮಾಡೋದು ಡಿಸೈನ್. ನಾರ್ಮಲ್ ಮಾಡ್ಬೋದು, ಚಂದ ಕಾಣ್ತದೆ. ಅದು ಅಲ್ಲಿ ಸಹ ಹಾಕ್ತೇನೆ.
ನಾನು ಅಲ್ಲಿ ಸಹ ಹಾಗೆ ಐತಿ, ಇಲ್ಲೇ ಅದಕ್ಕೆ ಕೇಳಿದೆ ಮೇಡಮ್ ಮತ್ತೆ.
ಇಲ್ಲ ಇಲ್ಲ, ಸ್ವಲ್ಪ ನಾವು ಹೈಲೈಟ್ ಮಾಡೋದಷ್ಟೇ. ಬೇಕಂತಲ್ಲ, ನಾವು ಸ್ವಲ್ಪ ನಮ್ಮ ಡಿಸೈನ್ ಅಂತ ಹೇಳ್ತಾರೆ.
ನೋಡಿ, ಇವತ್ತು ಎರಡನೇ ದಿನದ ಕ್ಲಾಸ್ ಕೂಡ ಮುಗಿಯಿತು ಫ್ರೆಂಡ್ಸ್. ಅಲ್ಲಿ ವಿಡಿಯೋ ಏನು ಜಾಸ್ತಿ ಮಾಡಿಲ್ಲ, ನಾನು ಮನೆಗೆ ಬರುವಾಗ ಮಾಡಲಿಲ್ಲ. ಪೇಟೆಗೆ ಅದು ಹೋಗ್ಲಿಕ್ಕಿತ್ತು, ಹೋಗಿ ಬನ್ನಿ. ಅದಕ್ಕಾಗಿ ಬಂದೆ. ಈಗ ಟೈಮ್ ಎಷ್ಟಾಯ್ತು? 8, 8:30ನಾ?
8:30, 8:30 ಆಗಿದೆ ನೋಡಿ ಫ್ರೆಂಡ್ಸ್. ಎಲೆಗಡಬ ಮಾಡತ್ತೀನಿ ರಾತ್ರಿ ಊಟಕ್ಕೆ. ಹಾಗೆ ಬಿಸಿ ಬಿಸಿ ಮಾಡ್ತಾ ಇದ್ದೀನಿ. ಅವ್ರು ತಿಂತಾ ಇದ್ದಾರೆ, ಶ್ರೇಯಾ ಅವ್ರ ಪಪ್ಪ. ನಾ ಇನ್ನೊಂದು ಸ್ವಲ್ಪ ಅದಾವು, ಬೇಯಿಸ್ಕೊಂಡು ಹೋಗ್ತೇನೆ. ಹಾಗಾಗಿ ಒಂದು ರೆಸಿಪಿ ಕೂಡ ಬರುತ್ತೆ. ಮತ್ತು ಅಲ್ಲಿ ಒಂದು ಮೆಹಂದಿ ಹಾಕಿರೋ ಡಿಸೈನ್ ಶೇರ್ ಮಾಡ್ತೀನಿ. ಸ್ವಲ್ಪ ಸ್ಪೀಡಾಗಿ ಇಡ್ತೀನಿ, ಲೆಂತಿ ಆಗುತ್ತೆ. ತುಂಬ ಅಂದರೆ ಇವತ್ತು ತುಂಬ ಡಿಸೈನ್ಸ್ ಮಾಡಿಸಿದ್ದಾರೆ. ಬುಕ್ದಲ್ಲಿ ನಾನು ಕೂಡ ಮಾಡಿದ್ದೀನಿ ಇದೇ. ಸ್ವಲ್ಪ ಸುಸ್ತಾದಂಗೆ ಆಗೈತಿ ಇವತ್ತಿನ, ಅಷ್ಟೆಲ್ಲ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಮೆಹಂದಿ ಡಿಸೈನ್ ಹಾಕ್ತೀನಿ. ಹಾಗಾಗಿ ಈಗ ಇದಷ್ಟ ಊಟಕ್ಕೆ ಕೊಡ್ತೀನಿ ಫ್ರೆಂಡ್ಸ. ಯಾರಿಗೂ ಮೆಸೇಜ್ ಹಾಕ್ಲಿಕ್ಕೂ ಆಗ್ತಾ ಇಲ್ಲ, ಸಾರಿ ನನಗೆ. ಇನ್ನು ಇದನ್ನು ಮಾಡಬೇಕು. ಇನ್ಮೇಲೆ ಎಲ್ಲಾರ್ದು ವಿಡಿಯೋ ನೋಡ್ತೇನೆ. ಹಾಗಾಗಿ ನೋಡಿ, ಇಲ್ಲಿ ಕುದೀತಾ ಇದ್ದೇವೆ. ಸ್ವಲ್ಪ ಹೊಳ್ಳಿಸೆಲ್ಲ ಹಾಕೋಬೇಕಲ್ಲ, ಇನ್ನು ಹಾಕ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿ ಇವು. ಬನ್ನಿ, ಇಲ್ಲಿ ತೋರಿಸ್ತೇನೆ ನಿಮಗೂ ಕೂಡ. ನೋಡಿ, ಇಲ್ಲೊಂದಿಷ್ಟು ಮಾಡಿಟ್ಟಿನಿ, ಇನ್ನೊಂದು ನಾಲ್ಕು ಅದಾವು ಇಲ್ಲಿ ಕುದೀತಾ ಇದ್ದಾವು ನೋಡಿ. ಇಲ್ಲಿ ಕುದಿಯಾಕ್ತಾವೆ ಫ್ರೆಂಡ್ಸ್. ಒಳಗೊಂದು ಕಟ್ ಕಟ್ಟಾಗ್ಯಾವು. ಇದು ನಮ್ಮ ಮನೆಯಲ್ಲಿ ಬೇಕು. ನಮ್ಮ ಶ್ರೇಯನ್ಗೆ ಇಷ್ಟ, ಅವ್ರ ಪಪ್ಪಾಗೆ ಇಷ್ಟ. ಮಾಡಿರಲಿಲ್ಲ ನಾ ಈಗ ತುಂಬ ದಿನ ಆಯಿತು. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಕುದೀಲಿ. ಇವು ಕೆಳಗಡೆದೆಲ್ಲ ಅಂಟ್ಕೊಂಡು ಕುತ್ಕೋತಾವ ಅಂತ ಹೇಳಿ ಸ್ವಲ್ಪ ಮೇಲೆ ಇದು ಮಾಡ್ಕೋತಾ ಇದ್ದೀನಿ ನಾನು ಕೂಡ. ಒಂದ್ಕೊಂದು ಅಂಟ್ಕೋಬಾರ್ದು ಇವು, ಅಂದರೆ ಅಂಟಿದ್ರೆ ಕುದ್ದಿದ್ದಿಲ್ಲ ಚೆನ್ನಾಗಿ ಅಂಥೇಳಿ. ನೋಡಿ, ಇಲ್ಲಿ ಬಿಡಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಿಡ್ತಾವೆ. ನೀರಾಗ ಬಿಟ್ಬಿಡ್ತಾವೆ ಆಗಲೇ ಕೂಡಲೇ, ಅಂಟೋದಿಲ್ಲ. ಇದೊಂದಿಷ್ಟು ಕುದ್ಮೇಲೆ ತಗೊಂಡು ಅವ್ರಿಗೆ ಕೊಡ್ತೀನಿ ಫ್ರೆಂಡ್ಸ. ಅವ್ರು ಇಲ್ಲಿ ಊಟ ಮಾಡತ್ತಾರೆ ನೋಡಿ. ಹರವೆ ಸೊಪ್ಪು. ಏನೇನು ತಿಂತಾಯಿದ್ರಿ? ಹಸುವಾಗೈತೆ ಯಜಮಾನ್ರಿಗೆ. ಮಧ್ಯಾಹ್ನ ಊಟ ಮಾಡಿಲ್ಲ ಫ್ರೆಂಡ್ಸ, ಡ್ರೈವಿಂಗ್ ಹೋಗಿದ್ರು. ಈ ಉಪ್ಪಿನಕಾಯಿ, ಕಡುಬು ತಿನ್ನತ್ತ. ಬೆಳಗ್ಗೆ ಮಾಡಿದ್ನೆಲ್ಲ ಪುಲಾವ್ ಇದೆ ನೋಡಿ, ಇನ್ನೂ ಸ್ವಲ್ಪ ಮೊಸರು, ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡಿದ್ದಾರೆ. ನನ್ನ ಬ್ಯಾಗಿನ ಅಲ್ಲೇ ಕೂತಿದೆ ನೋಡಿ. ಹಾಗಾಗಿ ಈಗ ಊಟ ಮಾಡಲಿ ಫ್ರೆಂಡ್ಸ. ನಿಮಗೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ರಜೆ ಇದೆ ನನ್ನ ಕ್ಲಾಸು. ನಾಳೆ ನಾಡಿದ್ದು 2 ದಿನ ರಜೆ ಇದೆ.